नेशनल सैल्यूट करेगा, नेशनल सैल्यूट। राष्ट्रगीत शुरू कर।
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
तीन। परेड विश्रमगा विश्राम।
ತಮ್ಮ ಶಾಲೆಗಳ ಮುಂದೆ ಬಂದಾಗ ಅಟೆನ್ಷನ್ ಕೊಟ್ಟು ಸೆಲ್ಯೂಟ್ ಮಾಡಬೇಕು ಮತ್ತೆ ನಿಮ್ಮ ಶಾಲೆಯ ಹೆಸರುಗಳನ್ನ ಹೇಳ್ಬೇಕು. ಓಕೆ, ಬ್ಯಾಂಡ್ ಬೀಟ್ ಸ್ಟಾರ್ಟ್ ಮಾಡಿ. ಮತ್ತೆ ವಿಶ್ರಾಂತಿ ಸ್ಥಿತಿಗೆ ಹೋಗ್ಬೇಕು ನೀವು. ಸೆಲ್ಯೂಟ್ ಮಾಡಿದ ನಂತರ ವಿಶ್ರಾಂತಿ ಸ್ಥಿತಿಗೆ ಹೋಗಿ.
ಸಾವಧಾನ್!
प्लेटून नंबर 1 आगे, बाकी पीछे। एक प्लेटून से 28 प्लेटून तक बैंड के साथ चल।
ತಂಡದ ಪ್ಲಟೂನ್ ಕಮಾಂಡರ್ ಆಗಿ ಪಿಎಸ್ಐ ರವೀಂದ್ರ ಅವರು ಇರ್ತಾರೆ. ಹಾಗೆ ಈ ಒಂದು ಪಥಸಂಚಲನವನ್ನ ಪಿಎಸ್ಐ ಚಂದ್ರಶೇಖರ್ ತಾವರೆಕೆರೆ ಅವರು ಮುನ್ನಡೆಸ್ತಾ ಇದ್ದಾರೆ.
ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನೆಯಲ್ಲಿ ಚಲಿಸ್ತಾ ಇರ್ತಕ್ಕಂಥ ತಂಡ ಗೃಹ ರಕ್ಷಕ ಇಲಾಖೆ ತಂಡದವರು. ಈ ತಂಡವನ್ನ ಹಿಂಬಾಲಿಸಿ ಪ್ರೆಸಿಡೆನ್ಸಿ ಶಾಲೆಯ ಎನ್ಸಿಸಿ ಬಾಲಕರ ಚಲನೆಯಲ್ಲಿ ಚಲಿಸ್ತಾ ಇರ್ತಕ್ಕಂಥ ತಂಡ ಪ್ರೆಸಿಡೆನ್ಸಿ ಶಾಲೆಯ ಬಾಲಕ ಬಾಲಕಿಯರ ಎನ್ಸಿಸಿ ತಂಡ. ಈ ತಂಡವನ್ನ ಅನುಸರಿಸಿ ಸೇವಾದಳ ತಂಡ ವೇದಿಕೆ ಮುಂಭಾಗಕ್ಕೆ ಆಗಮಿಸ್ತಾ ಇದೆ. ಭಾರತ ಸೇವಾದಳ ತಂಡ, ಬಾಲಕ ಬಾಲಕಿಯರ ತಂಡ ಈಗ ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನೆಯಲ್ಲಿ ಚಲಿಸ್ತಾ ಇರ್ತಕ್ಕಂಥ ತಂಡ.
ಸೂಪರ್ ಅಲ್ಲ
ಬಾಯ್ಸ್ ಬಾಲಕರ ತಂಡ. ಈ ತಂಡವನ್ನು ಅನುಸರಿಸಿ ಗೈಡ್ಸ್, ಪ್ರೆಸಿಡೆನ್ಸಿ ಶಾಲೆಯ ಗೈಡ್ಸ್ ಬಾಲಕಿಯರ ತಂಡ ಈಗ ವೇದಿಕೆ ಮುಂಭಾಗದಲ್ಲಿ ಚಲಿಸ್ತಾ ಇರ್ತಕ್ಕಂಥ ತಂಡ. ಈ ತಂಡವನ್ನ ಅನುಸರಿಸಿ ಜಿಎಚ್ಪಿಎಸ್ ಕೋಟೆ ಶಾಲೆ ಪಥಸಂಚಲನೆಯಲ್ಲಿ ಚಲಿಸ್ತಾ ವೇದಿಕೆ ಮುಂಭಾಗಕ್ಕೆ ಆಗಮಿಸ್ತಾ ಇದೆ. ವೇದಿಕೆ ಮುಂಭಾಗದಲ್ಲಿ ಆಗಮಿಸುತ್ತಿರುವ ತಂಡ ಜಿಎಚ್ಪಿಎಸ್ ಕೋಟೆ ಶಾಲೆಯ ಬಾಲಕ ಬಾಲಕಿಯರ ತಂಡ. ಈ ತಂಡವನ್ನ ಅನುಸರಿಸಿ ಜಿಯುಎಚ್ಪಿಎಸ್ ಎಂಎಂ ರೋಡ್ ಶಾಲೆಯ ಬಾಲಕ ಬಾಲಕಿಯರ ತಂಡ. ಈ ತಂಡ ಕೈಗೆ ಬಿಳಿ ಗ್ಲೌಸ್ ಹಾಗೂ ಕೇಸರಿ ಬಿಳಿ ಹಸಿರು ಪಟ್ಟಿಯನ್ನು ಧರಿಸಿ ಈಗ ವೇದಿಕೆ ಮುಂಭಾಗಕ್ಕೆ ಆಗಮಿಸ್ತಾ ಇದೆ. ಶಾಲಾ ಸಮವಸ್ತ್ರದೊಂದಿಗೆ ಈಗ ವೇದಿಕೆ ಮುಂಭಾಗದಲ್ಲಿ ಆಗಮಿಸುತ್ತಿರುವ ತಂಡ ಜಿಯುಎಚ್ಪಿಎಸ್ ಎಂಎಂ ರೋಡ್ ಬಾಲಕ ಬಾಲಕಿಯರ ತಂಡ. ಈ ತಂಡವನ್ನು ಅನುಸರಿಸಿ ಜಿಎಚ್ಪಿಎಸ್ ಸಂತೆಪೇಟೆ ಶಾಲೆಯ ಬಾಲಕ ಬಾಲಕಿಯರ ತಂಡ ಈಗ ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನೆಯಲ್ಲಿ ಚಲಿಸ್ತಾ ಇದೆ. ಸಂತೆಪೇಟೆ ತಂಡದವರು ಕೇಸರಿ ಬಿಳಿ ಹಸಿರು ಪಟ್ಟಿ ಹಾಗೂ ಕೈಗೆ ಬಿಳಿಯ ಬಣ್ಣದ ಗ್ಲೌಸ್ ಹಾಗೂ ಬಿಳಿ ಸಮವಸ್ತ್ರದೊಂದಿಗೆ ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನೆಯಲ್ಲಿ ಚಲಿಸ್ತಾ ಇದ್ದಾರೆ. ಈ ತಂಡವನ್ನ ಅಲ್ಲಿ ಗ್ಯಾಪ್ ಇರಲಿ ಸ್ವಲ್ಪ, ಇವ್ರು ಮೂವ್ ಆಗ್ಲಿ. Wait wait leaders. ಈ ತಂಡವನ್ನ ಅನುಸರಿಸಿ ಗಾಯತ್ರಿ ವಿದ್ಯಾಮಂದಿರದ ಬಾಲಕ ಬಾಲಕಿಯರ ತಂಡ ಈಗ ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನೆ ಚಲಿಸ್ತಾ ಇದೆ. ಈ ತಂಡದವರು ಕೇಸರಿ ಬಿಳಿ ಹೆಸರು.
ಸ್ವಲ್ಪ ಸ್ವಲ್ಪ ಜರ್ಕೊಳ್ಳಿ ಲಕ್ಷ್ಮೀಕಾಂತ್, ಲಕ್ಷ್ಮೀಕಾಂತ್ ಜರ್ಕ. ಅಣ್ಣ, ಹಾಕಿ ಅಣ್ಣ.
ಮೊದಲಿಗೆ ನಾವು 79ನೇ ದಿನಾಚರಣೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ಭಾರತದಲ್ಲಿ ಇರುವ ಪ್ರತಿಯೊಬ್ಬ ಪ್ರಜೆಯು ಶ್ರದ್ಧಾ, ಭಕ್ತಿ ಹಾಗೂ ಪೂಜ್ಯ ಭಾವದಿಂದ ಹೆಮ್ಮೆಯಿಂದ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಭಾರತ ದೇಶವಿಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು 1977ರ ಸ್ವಾತಂತ್ರ್ಯ ದೊರಕಿನಿಂದ ಇಂದು ಆಗಸ್ಟ್ 15ರಂದು ನಾವು ಪ್ರತಿ ವರ್ಷ ವಿಜೃಂಭಣೆಯಿಂದ ನಾಡ ಹಬ್ಬ, ರಾಷ್ಟ್ರ ಹಬ್ಬವನ್ನು ನಾವು ಆಚರಿಸುತ್ತಿದ್ದೇವೆ. ಅಂದು ನಮ್ಮ ದೇಶ ಸರ್ವ ರೀತಿ ಸ್ವತಂತ್ರವಾದ ದಿನ. ಬ್ರಿಟಿಷರ ದಾಸ್ಯದಿಂದ, ವಿದೇಶಿಗರ ಅಕ್ರಮದಿಂದ ನಾವು ಅವರ ನುಸುಳುಕೋರತನವನ್ನು ನಾವು ಹಿಮ್ಮೆಟ್ಟಿಸಿ ನಮ್ಮದೇ ಸ್ವಾತಂತ್ರ್ಯವನ್ನು ನಾವು ಪಡೆದು ನಾವು ಸ್ವಾತಂತ್ರ್ಯ ಪಡೆದ ದಿನ. ಸ್ನೇಹಿತರೆ, ಇಂದು ನಾವು ನಮ್ಮ ದೇಶವನ್ನು ಬ್ರಿಟಿಷರ ಕಪಿಮುಷ್ಟಿಯಿಂದ ಮುಕ್ತಗೊಳಿಸಲು ಸಾವಿರಾರು ಸ್ವತಂತ್ರ ಯೋಧರು ಹಾಗೂ ಬಾಪೂಜಿ, ಮಹಾತ್ಮ ಗಾಂಧಿ ಅವರು, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್ ಅವರು ಹಾಗೂ ಅನೇಕ ತ್ಯಾಗ ಬಲಿದಾನದಿಂದ ಇಂದು ನಮಗೆ ಸ್ವಾತಂತ್ರ್ಯ ದೊರೆತಿದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಹಲವು ದಶಕಗಳು ಕಳೆದಿವೆ. ಹಾಗೆ ನಮ್ಮ ದೇಶವು ವಿವಿಧ ರಂಗದಲ್ಲಿ ಅತ್ಯುತ್ತಮ ಪ್ರಗತಿಯನ್ನು ಸಾಧಿಸಿದೆ. ಕೃಷಿ ರಂಗದಲ್ಲಿ ನಾವು ಸ್ವತಂತ್ರರಾಗಿದ್ದೇವೆ ಹಾಗೂ ನಮ್ಮ ವಿಜ್ಞಾನ ತಂತ್ರಜ್ಞಾನದಲ್ಲಿ ನಾವು ಮುಂದುವರೆದ ದೇಶಗಳಂತೆ ಸಹ ನಾವು ಅವರ ಸಾಲಿನಲ್ಲಿ ನಿಂತು ನಾವು ಯಶಸ್ಸನ್ನು ಸಾಧಿಸಿದ್ದೇವೆ. ಚಂದ್ರಯಾನ 2ನ ಯಶಸ್ವಿ ಇರಬಹುದು, ಮಂಗಳಯಾನದ ಯಶಸ್ವಿ ಇರಬಹುದು. ಇವು ನಾವು ತಂತ್ರಗಾರಿಕೆಯಲ್ಲಿ ನಮ್ಮ ಸಾಧನೆಯನ್ನು ತೋರಿಸುತ್ತದೆ. ನಮ್ಮಲ್ಲಿ ಹಲವು ಗುಂಪುಗಳಿರಬಹುದು. ಅವುಗಳಲ್ಲಿ ಬಹು ಮುಖ್ಯವಾದ ಗುರುತೆಂದರೆ ನಾವು ಭಾರತದ ಪ್ರಜೆಗಳೆಂಬುದು. ನಮ್ಮಲ್ಲಿ ವಿವಿಧತೆಯಲ್ಲಿ ಏಕತೆ ಇರುವುದೇ ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತ ದೇಶ ಒಂದೇ. ನೀವು ಕಾಣಬಹುದು, ಬೇರೆ ಬೇರೆ ದೇಶಗಳಲ್ಲಿ ಒಂದೇ ಗುಂಪಿನ ಜನಾಂಗದವರಿದ್ದರೂ ಸಹ ಅವರಲ್ಲಿ ವೈಮನಸ್ಯ, ನಮ್ಮ ಜಾತಿ ಕೀಳು ಮೀಳೆಂಬ ಭೇದವಿರುತ್ತದೆ. ಆದರೆ ನಮ್ಮಲ್ಲಿ ಜಾತಿ ಕುಲ ಎಲ್ಲವನ್ನು ಮೆಟ್ಟಿ ನಾವು ಸ್ವತಂತ್ರ ನಮ್ಮ ಭಾರತ ದೇಶ ಒಂದು ಎಂಬ ಸಂದೇಶವನ್ನು ನಾವು ಇಡೀ ಜಗತ್ತಿಗೆ ಸಾರುತ್ತಿದ್ದೇವೆ.
ದೇಶದ ಏಕತೆ, ಸಮಗ್ರತೆ, ಸ್ವಾತಂತ್ರ್ಯತೆಗೋಸ್ಕರ ಹಾಗೂ ದೇಶವನ್ನು ವಿವಿಧ ರಂಗದಲ್ಲಿ, ಎಲ್ಲ ರಂಗದಲ್ಲಿ ನಾವು ಸ್ವಾವಲಂಬಿಗಳಾಗಬೇಕು. ಆ ಸ್ವಾವಲಂಬಿಗಳಾಗಬೇಕಂದರೆ ನಮ್ಮ ಯುವ ಜನಾಂಗ ತುಂಬ ಶ್ರಮಪಟ್ಟು ನಮ್ಮ ದೇಶ ಭಾವನೆ, ದೇಶಭಕ್ತಿಯನ್ನು ಪ್ರತಿಯೊಂದು ಸೇವೆಯಲ್ಲಿ ಮೈಗೂಡಿಸಿಕೊಂಡು ನಾವು ನಮ್ಮ ದೇಶಕ್ಕೋಸ್ಕರ ಸೇವೆ ಮಾಡಿದರೆ ಮಾತ್ರ ನಾವು ಎಲ್ಲ ದೇಶದಲ್ಲಿ ಸರ್ವ ಸ್ವತಂತ್ರರಾಗುತ್ತೇವೆ. ಯಾಕೆಂದರೆ ಹೀಗೆ ನಮ್ಮ ದೇಶ ಒಂದು ಗ್ಲೋಬಲ್ ವಿಲೇಜ್ ಅನ್ನೋ ಅಂತ ಒಂದು ಕಾನ್ಸೆಪ್ಟನ್ನು ನಮ್ಮ ಇಡೀ ದೇಶಗಳು ಒಗ್ಗೂಡಿಸಿಕೊಂಡಿದ್ದವು. ಆದರೆ ಈಗ ಒಂದು ದಶಕದಿಂದ ಎಲ್ಲವರು ನಮ್ಮ ದೇಶ ನಮ್ಮ ದೇಶ ಎಂದು ಅವರ ದೇಶಗಳಿಗೆ ಮಾತ್ರನೇ ಪ್ರಾಮುಖ್ಯತೆ ಕೊಡುತ್ತಾ ಬೇರೆ ದೇಶಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಅದಕ್ಕೋಸ್ಕರ ದೇಶ ಸೇವೆಯಿಂದ ಮಾತ್ರ ನಮ್ಮ ಭಾರತ ದೇಶವನ್ನು ನಾವು ರಕ್ಷಿಸಬಹುದು. ಅದಕ್ಕೋಸ್ಕರ ಯುವಕರೇ, ನೀವು NCCಯಲ್ಲಿ ಮತ್ತು ಬೇರೆ ಸೇನೆಯಲ್ಲಿ ನೀವು ನಿಮ್ಮ ಮನಸ್ಸನ್ನು ತೊಡಗಿಸಿಕೊಂಡು ದೇಶ ಸೇವೆಯನ್ನು ಮಾಡಬೇಕು. ಏಕೆಂದರೆ ಒಂದು ಬಲಿಷ್ಠವಾದ ರಾಷ್ಟ್ರವಾಗಬೇಕೆಂದರೆ ನಮಗೆ ಬಲಿಷ್ಠವಾದ ಸೇನೆಯ ಅವಶ್ಯಕತೆ ಇದೆ. ಹಾಗೆ ಎಲ್ಲ ಯುವಕರು ತಂತ್ರಜ್ಞಾನದಲ್ಲಿ, ಯಾವುದೇ ವೈದ್ಯಕೀಯ ತಂತ್ರಜ್ಞಾನ, ಯಾವುದೇ ಕೃಷಿ ತಂತ್ರಜ್ಞಾನ, ಯಾವುದೇ ಇದರಲ್ಲಿ ಸಹ ನಾವು ನಮ್ಮ ಶಿಕ್ಷಣ ಪಡೆದು ಅದನ್ನು ದೇಶಕ್ಕೋಸ್ಕರ ಸಮರ್ಪಿಸಬೇಕು. ಅದಕ್ಕೋಸ್ಕರ ನಾನು ತಮ್ಮಲ್ಲಿ ಕೇಳಿಕೊಳ್ಳುವುದೆಂದರೆ, ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಜೈ ಅನುಸಂಧಾನ್, ಈ ನಾಲ್ಕು ವಾಕ್ಯಗಳನ್ನು ಸೇರಿಸಿಕೊಂಡು ಪ್ರಪಂಚದಲ್ಲಿ ನಮ್ಮ ದೇಶವನ್ನು ಅತ್ಯಂತ ಮುಂದುವರೆದ ದೇಶಗಳ ಸಾಲಿನಲ್ಲಿ ನಿಲ್ಲಿಸಬೇಕೆಂದು ಕೇಳಿಕೊಳ್ಳುತ್ತಾ ಈ ನನ್ನ ಸಂದೇಶವನ್ನು.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.